ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Tags ಅಂದ್ರೆ ಏನು Google Tag Manager ಅಲ್ಲಿ, ಓಕೆನಾ? Most important tags, right? Tags ಅಂದ್ರೆ ಏನು Google Tag Manager ಅಲ್ಲಿ ಅನ್ನೋದು ಈ ವಿಡಿಯೋದಲ್ಲಿ ನಾವು ಇನ್ ಡೀಟೇಲ್ ಡಿಸ್ಕಸ್ ಮಾಡೋಣ. Tags ಅಂದ್ರೆ ಏನು, Tags ಹೆಂಗ್ ವರ್ಕ್ ಆಗುತ್ತೆ, Tags ರೋಲ್ ಏನು ಒಂದು ಒಂದು ಕೋಡ್ ಹಾಕೋದ್ರಲ್ಲಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಫುಲ್ ತಿಳ್ಕೊಳ್ಳೋಣ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ತೇಜಸ್ ಮಾತಾಡ್ತಿರೋದು. ನೀವು ನೋಡ್ತಾ ಇರೋ Marketing Mane YouTube channel. ಅಕಸ್ಮಾತ್ ಈ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಿದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಒತ್ತೋದನ್ನ ಮರಿಬೇಡಿ ಅಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ ಐಕಾನ್ ಒತ್ತೋದು ಕೂಡ ಮರಿಬೇಡಿ. ಸೊ that ನನ್ನ ವಿಡಿಯೋ ರಿಲೀಸ್ ಆದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋ ನೀವು ಈಸಿಯಾಗಿ ಬೇಗ ನೋಡ್ಬೋದು, ರೈಟ್? ಆಲ್ಸೋ ಈ ವಿಡಿಯೋ ಒಂದು ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್, ಸೊ that ಈ ವಿಡಿಯೋ ಜಾಸ್ತಿ ಜನ ರೀಚ್ ಆಗುತ್ತೆ. ಜಾಸ್ತಿ ಜನ ರೀಚ್ ಆದರೆ ಜಾಸ್ತಿ ವ್ಯೂಸ್ ಬರುತ್ತೆ, ಜಾಸ್ತಿ ವ್ಯೂಸ್ ಬಂದರೆ ಜಾಸ್ತಿ ಜನಕ್ಕೆ ಹೆಲ್ಪ್ ಆಗುತ್ತೆ ಇದು, ರೈಟ್? ಸೊ ಜಾಸ್ತಿ ಜನಕ್ಕೆ ಹೆಲ್ಪ್ ಆದರೆ ನನಗೆ ರೀಚ್ ಔಟ್ ಆಗ್ತಾರೆ, ರೈಟ್? ಅವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗಿದೆ ಅಂತ ನನಗೆ ಎಷ್ಟೊಂದು ಜನ ತುಂಬಾ ಜನ ಮೆಸೇಜ್ ಮಾಡ್ತಾರೆ, ರೈಟ್? ಅದು ನಂಗೆ ತುಂಬಾ ಮೋಟಿವೇಶನ್ ಸಿಗುತ್ತೆ. ದಯವಿಟ್ಟು ಈ ವಿಡಿಯೋ ಸ್ಟಾರ್ಟಿಂಗಲ್ಲೇ ಒಂದು ಲೈಕ್ ಕೊಟ್ಬಿಡಿ, ಸೊ that ಈ ವಿಡಿಯೋ ಜಾಸ್ತಿ ರೀಚ್ ಆಗುತ್ತೆ, ರೆಕಮೆಂಡೇಶನ್ ಕೂಡ ಬೇಗ ಆಗುತ್ತೆ, right? And most important, description ಅಲ್ಲಿ ವಾಟ್ಸ್ಆ್ಯಪ್ಗೆ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಆ ವಾಟ್ಸ್ಆ್ಯಪ್ ಕಮ್ಯುನಿಟಿ ಜಾಯ್ನ್ ಆಗೋದನ್ನ ಮರಿಬೇಡಿ, ರೈಟ್? ಅಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ರಿಲೇಟೆಡ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಜಾಯ್ನ್ ಆಗೋದನ್ನ ಮರಿಬೇಡಿ, ರೈಟ್? ಸೊ ನಾನು ಹೇಳ್ದಂಗೆ ಸ್ನೇಹಿತರೆ, ನನ್ನ previous Google Tag Manager series ನಾನು ಹೇಳಿದೆ ಟ್ಯಾಗ್ ಮ್ಯಾನೇಜರ್ ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ. ದಯವಿಟ್ಟು ಸೀರೀಸ್ ಆಫ್ ವಿಡಿಯೋಸ್ ಆದಮೇಲೆ ಪ್ರಾಕ್ಟಿಕಲ್ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ, because ಇದು ಥಿಯರಿ ತುಂಬಾ ಇಂಪಾರ್ಟೆಂಟ್, ನೀವು ಕಲೀಲೇಬೇಕು, ರೈಟ್? ಸೇ ಫಾರ್ ಎಕ್ಸಾಂಪಲ್ ನಿಮ್ಮದು ವೆಬ್ಸೈಟ್ ಇದೆ ಅಂತ ಅನ್ಕೋಣ, ರೈಟ್? ವೆಬ್ಸೈಟಲ್ಲಿ ನೀವು ಫಾರ್ ಎಕ್ಸಾಂಪಲ್ ಆಡ್ಸ್ ರನ್ ಮಾಡ್ತೀರಾ, ಗೂಗಲ್ ಆಡ್ಸ್ ರನ್ ಮಾಡ್ತಿರ್ತೀರಾ, ರೈಟ್? ಆರ್ ಎನಿ ಏನೋ ಮೀಡಿಯಾ ನೀವು ರನ್ ಮಾಡ್ತಿರ್ತೀರಾ. ಸೇ ಫಾರ್ ಎಕ್ಸಾಂಪಲ್ ಇದು ಒಂದು ವೆಬ್ಸೈಟ್ ಇದೆ, ರೈಟ್? ಈ ವೆಬ್ಸೈಟಲ್ಲಿ ನೀವು ಎಷ್ಟು ಜನ ವೆಬ್ಸೈಟಿಗೆ ಬರ್ತಾರಲ್ಲ, ಗೂಗಲ್ ಆಡ್ಸ್ ರನ್ ಮಾಡಿದಾಗ ವೆಬ್ಸೈಟಿಗೆ ಬರ್ತಾರಲ್ಲ, ಇದನ್ನ ಕ್ಲಿಕ್ ಮಾಡ್ತಾರೆ, ರೈಟ್? ಇದೆಷ್ಟು ಜನ ಕ್ಲಿಕ್ ಮಾಡಿದಾರೆ ಅನ್ನೋದು ಹೇಗೆ ಟ್ರ್ಯಾಕ್ ಮಾಡ್ತೀರಾ? ಹೇಗೆ ಟ್ರ್ಯಾಕ್ ಮಾಡ್ತೀರಾ ಅಂದ್ರೆ ಅಲ್ಲಿ ನೀವು ವೆಬ್ಸೈಟ್ ಬ್ಯಾಕ್ ಎಂಡಲ್ಲಿ ಕೋಡ್ ಹಾಕ್ತೀರಾ, ರೈಟ್? ಓಕೆನಾ? ಬಟ್ ಕೋಡ್ ಹಾಕೋಕ್ಕೆ ನಿಮಗೆ ಬರೋದಿಲ್ಲ, because ಅದು H T M L code, right? ನಾನು ಹೇಳ್ತಿರೋದು from a non coder perspective, ಯಾರಿಗೆ ಒಂದು H T M L knowledge ಇರಲ್ಲ, ರೈಟ್? ಆ ಪರ್ಸ್ಪೆಕ್ಟಿವ್ ನಾನು ಮಾತಾಡ್ತೀನಿ. ಅಕಸ್ಮಾತ್ ನಿಮ್ಗೆ ಕೋಡಿಂಗ್ ಗೊತ್ತಿದ್ರೆ ಈ ಒಂದು ಥೀಮ್ ಟಾಪಿಕ್ ನಿಮ್ಗೆ ಸೇರಲ್ಲ. ನಾನು ಮಾತಾಡ್ತಿರೋ ಆಡಿಯನ್ಸ್ ಯಾರಂದ್ರೆ ಯಾರಿಗೆ ಕೋಡಿಂಗ್ ಬರಲ್ಲ ಅಂಥವ್ರಿಗೆ ನಾನು ಮಾತಾಡ್ತಾ ಇದ್ದೀನಿ, okay? That is all my audience here, right? ನಾನು ಇಲ್ಲಿ ವಿಡಿಯೋ ನೋಡ್ತಿರೋರು ಅವ್ರಿಗೆ ಕೋಡಿಂಗ್ ಬರಲ್ಲ ಅಂತ ಅನ್ಕೋತೀನಿ, ರೈಟ್? ಸೊ ಅಕಸ್ಮಾತ್ ನಿಮಗೆ ಕೋಡಿಂಗ್ ಗೊತ್ತಿಲ್ಲ, ಓಕೆ, ರೈಟ್? ಇದನ್ನ ನೀವು ಟ್ರ್ಯಾಕ್ ಮಾಡಬೇಕು, ರೈಟ್? ಇದನ್ನ ಟ್ರ್ಯಾಕ್ ಮಾಡ್ಬೇಕಂದ್ರೆ ನೀವು ಒಂದು ಕೋಡ್ ಬರುತ್ತೆ, ಆ ಕೋಡ್ನ ನೀವು ಬ್ಯಾಕ್ ಎಂಡಲ್ಲಿ ಹಾಕ್ಬೇಕು. Because ಗೂಗಲ್ಗೆ ಸಾಫ್ಟ್ವೇರಿಗೆ ಅಂದ್ರೆ ವೆಬ್ಸೈಟಿಗೆ ಏನೇ ಒಂದು ಸಾಫ್ಟ್ವೇರ್ ಇರಲಿ, ಕನ್ನಡ, ಇಂಗ್ಲೀಷ್, ಹಿಂದಿ, ಮಲಯಾಳಂ, ತೆಲುಗು, ಜಾಪನೀಸ್, ಮಲಯಾಳಂ ಯಾವ ಭಾಷೆನೂ ಬರೋದಿಲ್ಲ. ಅದಕ್ಕೆ ಗೊತ್ತಿರೋ ಒಂದೇ ಭಾಷೆ code, H T M L code, right? ಅದು ಬೇಸಿಕ್ ಲ್ಯಾಂಗ್ವೇಜು, ಕಂಪ್ಯೂಟರ್ ಲ್ಯಾಂಗ್ವೇಜ್ ಅಂತ ನಾವು ಕರಿತೀವಿ, ರೈಟ್? ಓಕೆನಾ? ಇದೊಂದು ಟ್ರ್ಯಾಕ್ ಮಾಡ್ಬೇಕಂತ ಅನ್ಕೋತೀರಾ. ನೆಕ್ಸ್ಟು ಈ ಫಾರ್ಮ್ನ ಫಿಲ್ ಮಾಡಿದ್ರೆ thank you page ಹೋಗ್ತೀರಾ, ರೈಟ್? Thank you ಪೇಜ್ನ ಹೆಂಗೆ ಟ್ರ್ಯಾಕ್ ಮಾಡ್ತೀರಾ, ರೈಟ್? ಈಗ ನಿಮಗೆ ಅದನ್ನು ಟ್ರ್ಯಾಕ್ ಮಾಡ್ಬೇಕು, ಯಾಕಂದ್ರೆ thank you page ಹೋಗಿರಂದ್ರೆ ಇಲ್ಲಿ ಯಾರೋ ಫಾರ್ಮ್ ಫಿಲ್ ಮಾಡಿದ್ರೆ ಅಂತ ಅರ್ಥ. ಈ ಫಾರ್ಮ್ ಫಿಲ್ ಮಾಡಿದ್ರಲ್ಲ thank you page ಹೋಗೋಕ್ಕಾಗೋದು. ಅಕಸ್ಮಾತ್ ಫಾರ್ಮೇ ಫಿಲ್ ಮಾಡಿದ್ರೆ thank you ಪೇಜ್ಗೆ ಹೋಗ್ತಾರೆ, ರೈಟ್? ಇದನ್ನು ನೀವು ಟ್ರ್ಯಾಕ್ ಮಾಡಬೇಕು. ಹೇಗೆ ಮಾಡ್ತೀರಾ, ರೈಟ್? ಅದಕ್ಕೆ ನೀವು ಕೋಡ್ ಹಾಕ್ಬೇಕು. ನಾನು ಹೇಳ್ದಂಗೆ ಕೋಡ್ ಹಾಕ್ಬೇಕಾದ್ರೆ ಗೂಗಲ್ಗೆ ಅದರ ಸಾಫ್ಟ್ವೇರ್ಗೆ ನಮ್ಮ ನೇಟಿವ್ ಲ್ಯಾಂಗ್ವೇಜ್ ಬರೋದಿಲ್ಲ, ಅದಕ್ಕೆ ನಾವು H T M L language ಅಂತ ಹಾಕ್ತೀವಿ, ರೈಟ್? ಈಗ ನಾವೇನು ಮಾಡ್ತೀನಿ, ಫಾರ್ ಎಕ್ಸಾಂಪಲ್ ನಾವೀಗ ಒಂದು ಸಿನಾರಿಯೋ ತಗೋತೀನಿ. ಈ ಒಂದು ವೆಬ್ಸೈಟ್ ನಾನು ವೆಬ್ಸೈಟ್ ಟ್ರ್ಯಾಕ್ ಮಾಡ್ಬೇಕಂತ ಅನ್ಕೋತೀನಿ, ರೈಟ್? ಈ ಒಂದು ಕಾಲ್ ಇದೆಯಲ್ಲ, ಈ ಕಾಲ್ ಬಟನ್ ಟ್ರ್ಯಾಕ್ ಮಾಡ್ಬೇಕಂದ್ರೆ ಯಾರಾದ್ರೂ ಟೈಪ್ ಮಾಡಿದಾಗ ವಾಟರ್ ಟ್ಯಾಂಕ್ ಕ್ಲೀನಿಂಗ್ ಸರ್ವಿಸ್ ಅನ್ನು ಟೈಪ್ ಮಾಡ್ತಾರೆ, ಓಕೆನಾ? ಈ ವೆಬ್ಸೈಟಿಗೆ ಬರ್ತಾರೆ, ಈ ವೆಬ್ಸೈಟಿಗೆ ಬಂದು ಕಾಲ್ ಬಟನ್ ಒತ್ತಾರೆ, ರೈಟ್? ಈ ಕಾಲ್ ಬಟನ್ ಎಷ್ಟು ಜನ ಒತ್ತಿದ್ದಾರೆ ಅನ್ನೋದು ನಾವು ಗೂಗಲ್ಗೆ ತಿಳಿಸ್ಬೇಕು, ರೈಟ್? ಇದನ್ನ ಟ್ರ್ಯಾಕ್ ಮಾಡು ಅಂತ ಹೇಳ್ಬೇಕು ನಾವು, ರೈಟ್? ಅದನ್ನ ಪ್ರೋಸೆಸ್ ಹೆಂಗಿದೆ ಆದ್ರೆ ಬ್ಯಾಕ್ ಎಂಡ್ ಅಂದ್ರೆ ನಾನು ಇಲ್ಲಿ ಥಿಯರಿ ಹೇಳ್ಕೊಡ್ತೀನಿ, ಬರುವಂತ ವಿಡಿಯೋಸ್ ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ. Because ಇದನ್ನ ಥಿಯರಿ ಕಲಿಯೋದು ಭಾಳ ಇಂಪಾರ್ಟೆಂಟ್, because ಪ್ರಾಕ್ಟಿಕಲಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಈ ನಂಬರ್ ನಾವು ಟ್ರ್ಯಾಕ್ ಮಾಡ್ಬೇಕೀಗ, ರೈಟ್? ನಾವೇನ್ ಮಾಡ್ತೀವಿ, ಈಗ ಫಸ್ಟ್ ಗೂಗಲ್ ಆಡ್ಸಿಗೆ ಹೋಗ್ತೀವಿ. ಇಲ್ಲಿ ಗೂಗಲ್ ಆಡ್ಸ್ ಹೋಗ್ಬಿಟ್ಟು ಒಂದು ಡಿಫೈನ್ ಟ್ರ್ಯಾಕಿಂಗ್ ಮಾಡ್ತೀವಿ. ಟ್ರ್ಯಾಕಿಂಗ್ ಅಂದ್ರೆ ಏನು ಅಂದ್ರೆ ನಮಗೆ ಕಾಲ್ ಫ್ರಮ್ ವೆಬ್ಸೈಟ್, ರೈಟ್? ಯಾಕಂದ್ರೆ ಇದು ವೆಬ್ಸೈಟಲ್ಲಿ ನಂಬರ್ ಇದೆ, ರೈಟ್? ಇದನ್ನ ನಾವು ಟ್ರ್ಯಾಕ್ ಮಾಡಬೇಕು, ಅದನ್ನ ನಾವು ಕಾಲ್ ಫ್ರಮ್ ವೆಬ್ಸೈಟ್ ಅಂತ ಕರಿತೀವಿ, right? So call from website ಅಂದಾಗ ನಾವು ಗೂಗಲ್ಗೆ ಹೋಗ್ಬಿಟ್ಟು ಹೇಳ್ತೀವಿ, ಡಿಫೈನ್ ಮಾಡ್ತೀವಿ. ಫಸ್ಟು ಕನ್ವರ್ಷನ್ ಅಂದ್ರೆ ಏನಂತ ನಾವು ಫಸ್ಟ್ ಡಿಫೈನ್ ಮಾಡಬೇಕು. ಇಲ್ಲಿ ಕನ್ವರ್ಷನ್ ಏನಂದ್ರೆ ಕಾಲ್ ಫ್ರಮ್ ವೆಬ್ಸೈಟ್, because ಅದೇ ಸಿನಾರಿಯೋ ನಾವು ತಗೋತಿರೋದು, ರೈಟ್? ಗೂಗಲ್ಲು ಆ ಟ್ರ್ಯಾಕಿಂಗ್ನೆಲ್ಲ ಡಿಫೈನ್ ಮಾಡಿದ್ಮೇಲೆ ಒಂದು ಕೋಡ್ ಕೊಡುತ್ತೆ ನಮಗೆ, ಓಕೆನಾ? ಒಂದು ಕನ್ವರ್ಷನ್ I D, ಒಂದು ಕನ್ವರ್ಷನ್ ಲೇಬಲ್ ಕೊಡುತ್ತೆ, ರೈಟ್? ಈ conversion I D conversion label ಒಳಗೆ ಆ ಕೋಡ್ ಇರುತ್ತೆ ಒಳಗೆ, ಓಕೆನಾ? ಇದು ಏನ್ ನಂಬರ್ ಇದೆ ಆ I D ಮತ್ತೆ ಕನ್ವರ್ಷನ್ ಲೇಬಲ್ ಅದ್ರೊಳಗೆ ಕೋಡ್ ಇರುತ್ತೆ, H T M L code ಇರುತ್ತೆ, ಅದು ಗೂಗಲ್ ಮಾತ್ರ ಗೊತ್ತಿರುತ್ತೆ, ರೈಟ್? ಈ ಕೋಡ್ ಏನ್ ಮಾಡ್ತೀವಿ, ಈ ಕೋಡ್ ನಮ್ಗೆ ಕೊಟ್ಟಾಗ ಈ ಕೋಡ್ ತಗೊಂಡು ಟ್ಯಾಗ್ ಮ್ಯಾನೇಜರ್ಗೆ ಹಾಕ್ತೀವಿ, ರೈಟ್? ಈ ಕೋಡ್ ತಗೊಂಡು ಟ್ಯಾಗ್ ಮ್ಯಾನೇಜರ್ ಹಾಕ್ತೀವಿ, ರೈಟ್? ಟ್ಯಾಗ್ ಮ್ಯಾನೇಜರ್ ಗೂಗಲ್ ಟ್ಯಾಗ್ ಮ್ಯಾನೇಜರ್ ಏನ್ ಮಾಡ್ತಾರೆ ಅಂದ್ರೆ ಈ ನಂಬರ್ ಏನ್ ಕೊಟ್ಟಿರ್ತೀವಲ್ಲ, conversion I D and conversion label, ಈ ಎರಡನ್ನ ತಗೊಂಡ್ಬಿಟ್ಟು ಇದ್ರೊಳಗೆ ಏನಿದೆ ಅಂತ ನೋಡ್ಬಿಟ್ಟು ಅದನ್ನ ನಾವು ಅದು ಕೋಡ್ ವೆಬ್ಸೈಟ್ಗೆ ಹಾಕುತ್ತೆ, ರೈಟ್? ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಫ್ಲೋ ಹೆಂಗಿದೆ ಅಂತ. ಫಸ್ಟ್ ವೆಬ್ಸೈಟ್ ಇದೆ, ಇದರಲ್ಲಿ ಏನು ಕೋಡೇ ಇರಲ್ಲ ಫಸ್ಟು, ರೈಟ್? ಕೋಡ್ ಆಗಿಲ್ಲ ಗೂಗಲ್ ಬಂದು ಒಂದು ಡಿಫೈನ್ ಮಾಡ್ತೀವಿ ಟ್ರ್ಯಾಕಿಂಗ್ನ. ಆ ಟ್ರ್ಯಾಕಿಂಗ್ ಡಿಫೈನ್ ಮಾಡಿದ್ಮೇಲೆ ಗೂಗಲ್ ಒಂದು ನಂಬರ್ ಕೊಡುತ್ತೆ. ಆ ನಂಬರ್ ತಗೊಂಡು ನಾವು ಟ್ಯಾಗ್ ಮ್ಯಾನೇಜರ್ ಹಾಕ್ತೀವಿ. ಟ್ಯಾಗ್ ಮ್ಯಾನೇಜರ್ ಏನು ಮಾಡುತ್ತೆ, ಅದನ್ನ ತೆಗೆದ್ಬಿಟ್ಟು ಅದರೊಳಗೆ ಏನು ಕೋಡ್ ಇದೆ ಅಂದ್ಬಿಟ್ಟು ಆ ಕೋಡ್ನ ಅದನ್ನ ವೆಬ್ಸೈಟ್ಗೆ ನಂಬರ್ ಹಾಕುತ್ತೆ. ಇಲ್ಲಿ ನೀವು ನೋಡಿದ್ರೆ H T M L code ನಾನು ಏನೂ ಹಾಕಿಲ್ಲ, ರೈಟ್? ಬಟ್ ಇವನ್ ಕಂಡೀಷನ್ಸ್ ಇದೆ. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ರೈಟ್? ಫಸ್ಟ್ ಇದನ್ನು ಕನ್ವರ್ಷನ್ ಹಾಕ್ಬೇಕಂದ್ರೆ first tag manager code, right? ಆ ಟ್ಯಾಗ್ ಮ್ಯಾನೇಜರ್ ಕೋಡ್ ಇದೆ, ಅದು ಮುಂಚೆನೇ ವೆಬ್ಸೈಟಲ್ಲಿ ಇರಬೇಕು. ನನ್ನ ಪ್ರೀವಿಯಸ್ ಟ್ಯಾಗ್ ಮ್ಯಾನೇಜರ್ ಸೀರೀಸ್ ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೋಡಿದ್ರೆ ಅಂದ್ರೆ ದಯವಿಟ್ಟು ಫಸ್ಟ್ ಆ ವಿಡಿಯೋ ನೋಡ್ಬಿಟ್ಟು ಇಲ್ಲಿಗೆ ಬನ್ನಿ, ರೈಟ್? ಸೊ ನಾವೇನು ಮಾಡ್ತೀವಿ ಇಲ್ಲಿ, ಸೊ ವೆಬ್ಸೈಟಲ್ಲಿ ಫಸ್ಟು ಟ್ಯಾಗ್ ಇರೋದಿಲ್ಲ, ರೈಟ್? ಟ್ಯಾಗ್ ಅಂದ್ರೆ ನಾವು ಇದನ್ನು ಟ್ರ್ಯಾಕ್ ಮಾಡ್ಬೇಕು ಅಂದ್ರೆ ಕಾಲ್ ಬಟನ್, ರೈಟ್? ಎಷ್ಟು ಜನ ಕಾಲ್ ಮಾಡಿದಾರೆ ಅಂತ. ಇದು ನಾವು ಗೂಗಲ್ ಆಡ್ಸಿಗೆ ಹೇಳ್ತೀವಿ, ಏನು ಇದನ್ನ ನಾವು ಟ್ರ್ಯಾಕ್ ಮಾಡ್ಬೇಕಂತ ಇದೀವಿ ಅಂತ. ಅಂದ್ರೆ call from website, call from website ಅನ್ನು ಡಿಫೈನ್ ಮಾಡಿದ್ಮೇಲೆ ಏನಿದೆ ಅಂತ ಅದು ಒಂದು ಕೋಡ್ ಕೊಡುತ್ತೆ, conversion I D and conversion label. ಈ ಎರಡು ಕೋಡ್ ತಗೊಂಡು ನಾವು ಟ್ಯಾಗ್ ಮ್ಯಾನೇಜರ್ ಹಾಕ್ತೀವಿ. ಟ್ಯಾಗ್ ಮ್ಯಾನೇಜರ್ ಹಾಕಿದ್ರೆ ಅಂತ ಟ್ಯಾಗ್ ಮ್ಯಾನೇಜರ್ ನಮ್ಮ ಪರ ಇಲ್ಲಿ ಕೋಡ್ ಹಾಕತ್ತೆ. ಸೊ ಇಲ್ಲಿ ನೋಡಿದ್ರೆ ನೀವು ಇಲ್ಲಿ H T M L code ಇರಲ್ಲ, ರೈಟ್? ಈ ನಂಬರ್ಸ್ನ ಓದ್ಬೋದು, ರೈಟ್? ಈ ನಂಬರ್ ತೆಗೆದು ಹಾಕಿದ್ರೆ ಸಾಕು, ಆ ನಂಬರ್ ಒಳಗೆ ಏನಿದೆ ಕೋಡ್ ಇರುತ್ತಲ್ಲ ಆ ಕೋಡ್ನ ಡಿ ಕೋಡ್ ಮಾಡ್ಬಿಟ್ಟು ಅದು ವೆಬ್ಸೈಟ್ ಒಳಗೆ ಹಾಕುತ್ತೆ. ಬಟ್ ಇದು ಕಂಡೀಷನ್ ಏನು, ಟ್ಯಾಗ್ ಮ್ಯಾನೇಜರ್ ಏನಂದ್ರೆ ಇದರ ಕೋಡ್ ಇರುತ್ತಲ್ಲ, personal code, first time install ಮಾಡೋ ಕೋಡ್ ಆಗಿರುತ್ತಲ್ಲ, ನನ್ನ ಪ್ರೀವಿಯಸ್ ವಿಡಿಯೋ ಎಕ್ಸ್ಪ್ಲೈನ್ ಮಾಡಿ, ದಯವಿಟ್ಟು ಹೋಗಿ ನೋಡಿ. ಇದು ಏನು ಕೋಡ್ ಇರುತ್ತಲ್ಲ, ಈ ಕೋಡ್ ಫಸ್ಟ್ ಮುಂಚೆನೇ ಇನ್ಸ್ಟಾಲ್ ಆಗಿರ್ಬೇಕು, ರೈಟ್? ಆ ಒಂದ್ಸತಿ ಕೋಡ್ ಹಾಕಿದ್ರೆ ನಾನು ಎಷ್ಟು ಸತಿ ಬೇಕಾದ್ರೆ ಟ್ರ್ಯಾಕಿಂಗ್ ಹಾಕೋಬಹುದು ಬೈ this definition.
ರೈಟ್? I hope ನಿಮಗೆ ವಿಡಿಯೋ ಅರ್ಥ ಇದೆ ಅನ್ಕೋತೀನಿ ಸ್ನೇಹಿತರೆ. ಅಕಸ್ಮಾತ್ ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಒತ್ತೋದನ್ನ ಮರಿಬೇಡಿ. ಆ್ಯಂಡ್ ಪಕ್ಕದಲ್ಲ ಬೆಲ್ ಬಟನ್ ಐಕನ್ ಒತ್ತೋದು ಕೂಡ ಮರಿಬೇಡಿ, ಸೊ that ಈ ವಿಡಿಯೋ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ. ದಯವಿಟ್ಟು ದಯವಿಟ್ಟು ಈ ವಿಡಿಯೋ ಜಾಸ್ತಿ ಜನಕ್ಕೆ ಶೇರ್ ಮಾಡಿ, ರೈಟ್? ತುಂಬಾ ಜನ ಬಿಸ್ನೆಸ್ ಓನರ್ಸ್ಗಳು, digital marketers, aspiring digital marketers ಆಗಲಿ ಈ ಕಾನ್ಸೆಪ್ಟ್ಸ್ಗಳು ತುಂಬಾ ಇಂಪಾರ್ಟೆಂಟ್, ರೈಟ್? ಪ್ರಾಕ್ಟಿಕಲ್ ಹೋಗೋದು ಎಷ್ಟು ಇಂಪಾರ್ಟೆಂಟು ಅದನ್ನ ಥಿಯರಿ ಕಲ್ಕೊಳ್ಳೋದು ಇಷ್ಟ ಅಷ್ಟೇ ಇಂಪಾರ್ಟೆಂಟ್. ಥಿಯರಿ ಗೊತ್ತಿಲ್ಲ ಅಂದ್ರೆ ನೀವು ಪ್ರಾಕ್ಟಿಕಲ್ ಆಗಿ ಸುಮ್ಮನೆ ಪ್ರಾಕ್ಟೀಸ್ ಮಾಡ್ತೀರಾ, ಕಾಪಿ ಮಾಡಿ ಪೇಸ್ಟ್ ಮಾಡ್ತೀರಾ, which is of no use. You should know understand the logic, because ನಿಮಗೆ ಡಿಜಿಟಲ್ ಮಾರ್ಕೆಟಿಂಗ್ ಹೋಗ್ತಾ ಹೋಗ್ತಾ ಹೊಸ ಚಾಲೆಂಜಸ್ ಬರುತ್ತೆ. ಅಕಸ್ಮಾತ್ ನಿಮ್ಗೆ ಲಾಜಿಕ್ ಗೊತ್ತಿದ್ರೆ ನೆಕ್ಸ್ಟ್ ಟೈಮ್ ನಿಮಗೆ ನಿಮ್ಮ ನಿಮ್ಮ ಬಿಸ್ನೆಸ್ಗೆ ಟ್ರ್ಯಾಕಿಂಗ್ ಕೋಡ್ ಹಾಕ್ಬೇಕಾದ್ರೆ ಏನೇನು ಯೋಚನೆ ಮಾಡ್ಬೇಕು ಅನ್ನೋದು ನಿಮ್ಮ ಥಿಂಕಿಂಗ್ ರೇಂಜ್ ಬೇರೆ ತರ ಇರುತ್ತೆ, ರೈಟ್? ಅಕಸ್ಮಾತ್ ನಿಮಗೆ ಓಕೆ ಈ ಈ ಕೋಡ್ ತಗೊಳ್ಳಿ, ನಂಬರ್ ತಗೊಳ್ಳಿ, ಇದಕ್ಕೆ ಹಾಕಿ ಇದು ಟ್ರ್ಯಾಕ್ ಆಗುತ್ತೆ, ಆ ಥರ ನಿಮ್ಗೆ ಹೇಳ್ಕೊಟ್ರೆ ಅನ್ಕೊಳ್ಳಿ, ನಾನು ಅದು ನಂಗೆ ಹೇಳ್ಕೊಡ್ಬೋದು, ನಿಮ್ಗೆ ಏನು ತೊಂದರೆ ಆಗಲ್ಲ. ಬಟ್ ಆ ಥರ ನಿಮ್ಗೆ ಹೇಳ್ಕೊಟ್ರೆ ನಾನು ನಿಮ್ಗೆ ಏನು ತೊಂದರೆ ಆಗುತ್ತೆ ಅಂದ್ರೆ ಲಾಜಿಕ್ ಅರ್ಥ ಆಗೋದಿಲ್ಲ. ನೆಕ್ಸ್ಟ್ ಟೈಮ್ ಏನಂದ್ರೆ ನೀವು ಟ್ರ್ಯಾಕಿಂಗ್ ಬೇರೆ ನೆಕ್ಸ್ಟ್ ಟೈಮ್ ನಿಮಗೆ ಮೂರ್ ನಾಲ್ಕು ಟ್ರ್ಯಾಕಿಂಗ್ ಕೋಡ್ ಟ್ರ್ಯಾಕ್ ಮಾಡ್ಬೇಕಂತಾರೆ, ಬಟ್ ನಿಮ್ಗೆ ಅರ್ಥನೇ ಆಗೋದಿಲ್ಲ ಆಗ, ರೈಟ್? ಸೊ ಇದು ನಿಮ್ಗೆ ಲಾಜಿಕ್ ಗೊತ್ತಾದ್ರೆ Tags ಅಂದ್ರೆ ಏನು ಅಂತ ನಿಮ್ಗೆ ಈಸಿಯಾಗಿ ಅರ್ಥ. I hope ನಿಮ್ಗೆ Tags ಅಂದ್ರೆ ಏನು, tag is nothing but a piece of code. Because ನಮ್ಗೆ H T M L code ಗೊತ್ತಿಲ್ಲ, ಆ ಕೋಡ್ ಏನ್ ಟ್ರ್ಯಾಕ್ ಮಾಡ್ಬೇಕು ಅನ್ನೋದು ನಾವು ಅದು ಡಿಫೈನ್ ಮಾಡ್ಬೇಕು. ಆ ಕೋಡ್ ಹಾಕಿದ್ರೆ ಅದು ಟ್ರ್ಯಾಕ್ ಆಗುತ್ತೆ, ರೈಟ್? ದಯವಿಟ್ಟು ಸಬ್ಸ್ಕ್ರೈಬ್ ಆದನ್ನ ಮರಿಬೇಡಿ. And also most important, video start like ಕೊಡಿ, ಮತ್ತೆ ಅಕಸ್ಮಾತ್ ನೀವು ಮರ್ತಿದ್ರೆ ಮತ್ತೆ ಲೈಕ್ ಕೊಡಿ. ಸೊ ಈ ಜಾಸ್ತಿ ಜನ ವಿಡಿಯೋ ರೀಚ್ ಆಗುತ್ತೆ. And most important, description WhatsApp link ಹಾಕಿರ್ತೀನಿ, ದಯವಿಟ್ಟು ಅದನ್ನು ಜಾಯ್ನ್ ಆಗೋದನ್ನ ಮರಿಬೇಡಿ, ರೈಟ್? ಪ್ಲೀಸ್ ಪ್ಲೀಸ್ ದಯವಿಟ್ಟು ಈ ವಿಡಿಯೋ ಜಾಸ್ತಿ ಶೇರ್ ಮಾಡಿ. ಆ್ಯಂಡ್ ನಾನು ಸುಮಾರು ಜನ ರೀಚ್ ಔಟ್ ಆಗ್ತೀರಾ, ಏನಂದ್ರೆ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗ್ತಿದೆ ಅಂತ. Thank you so much. ನಿಮ್ ಏನೇ ಸಪೋರ್ಟ್ ಇದ್ರು ಎಲ್ಲ ನಿಮ್ಮಿಂದನೇ ಸಾಧ್ಯ, ರೈಟ್? ಅಕಸ್ಮಾತ್ ನಾನು ಏನಾದ್ರು ನಿಮ್ಗೆ ಏನಾದ್ರು ತಪ್ಪು ಮಾಡ್ತೀನಿ ಅನ್ಸಿದ್ರೆ, ಇನ್ನೂ ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ಲಿ ನಂಗೆ ತಿಳಿಸಿ. ಪರ್ಸನಲ್ ಆಗಿ ವಾಟ್ಸಪ್ಪಲ್ಲಿ ರೀಚ್ ಔಟ್ ಆಗಿ, ಇನ್ಸ್ಟಾಗ್ರಾಮ್ ಇದ್ದೀನಿ, ಲಿಂಕ್ಡ್ಇನ್ ಇದ್ದೀನಿ, ದಯವಿಟ್ಟು ನಂಗೆ ರೀಚ್ ಔಟ್ ಆಗಿ. ಅಕಸ್ಮಾತ್ ಏನೇ ನಿಮಗೆ ಡೌಟ್ಸ್ ಇದ್ರೆ ದಯವಿಟ್ಟು ಕೇಳಿ, right? You have all the rights to ask, right? ನಾನು ಇದ್ರಲ್ಲಿ ನಾನು ಪರ್ಫೆಕ್ಟ್ ಅಂತ ಹೇಳ್ತಿಲ್ಲ, ರೈಟ್? ನನಗೆ ಏನು ಗೊತ್ತು, ನನಗೆ ಬೆಸ್ಟ್ ಗೊತ್ತು, ಅದನ್ನು ನಾನು ಕಾಮನ್ ಸೆನ್ಸ್ ಹಾಕ್ಬಿಟ್ಟು ನಿಮಗೆ ಹೆಂಗೆ ಅರ್ಥ ಮಾಡಿಸ್ಬೇಕು ಅನ್ನೋದು ಬೆಸ್ಟ್ ಟ್ರೈ ಮಾಡ್ತೀನಿ. ಅಕಸ್ಮಾತ್ ನಿಮಗೆ ಇಲ್ಲ ತೇಜಸ್ ನೀವು ತಪ್ಪಾಗಿ ಹೇಳಿದ್ರೆ ಆವತ್ತು ಅಂದಾಗ ಪ್ಲೀಸ್ ನನಗೆ ರೀಚ್ ಔಟ್ ಆಗಿ, ರೈಟ್? ಆ ವಿಡಿಯೋ ನಾನು ತಿದ್ಕೋತೀನಿ, ಹೇಳ್ಕೊಡ್ತೀನಿ. ಬಟ್ ಸೋ ಫಾರ್ ನಾನು ಮಾಡಿರೋದು ಯಾವುದು ಏನೋ ಇನ್ ಮಿಸ್ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಸೊ ಯಾಕಂದ್ರೆ ಇದು ಬೇಸಿಕ್ ಇದೆ, ನಾನು ಯಾಕಂದ್ರೆ ತುಂಬ ಎಷ್ಟು ವರ್ಕ್ ಮಾಡಿದ್ದೀನಿ ಅಂದರೆ ನನಗೆ ಬೇಸಿಕ್ಸ್ ತಲೆಯಲ್ಲಿ ಆರಾಮಾಗಿದೆ, ರೈಟ್? I hope ನಿಮಗೆ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅನ್ಕೋತೀನಿ. ದಯವಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಟಾಪಿಕ್ ಜೊತೆ ಬರ್ತೀನಿ. ಅಲ್ಲಿವರೆಗೂ thank you so much, bye bye.